Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನೀವು ಎಂಥ ಸ್ವಭಾವಿಗಳೆಂದು ನಿಮಗೆ ತಿಳಿಯದು, ನರಪುತ್ರನು ಬಂದಿರುವುದು ಮಾನವ ಜೀವಿಗಳ ವಿನಾಶಕ್ಕೆ ಅಲ್ಲ, ಉದ್ಧಾರಕ್ಕಾಗಿ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ತಮ್ಮ ಶಿಷ್ಯರಾದ ಯೋವಾನ ಮತ್ತು ಯಾಕೋಬರು ಸಮಾರ್ಯದ ಜನರಿಗೆ ಕೇಡು ಬಯಸುವ ಸಂದರ್ಭದಲ್ಲಿ ಅವರನ್ನು ಖಂಡಿಸೋದನ್ನು ನಾವು ನೋಡ್ತೇವೆ. ಈ ಸಮಾರ್ಯದ ಜನರು ಯೇಸುವನ್ನು ಬರಗೊಳಿಸಲಿಲ್ಲ. ಕಾರಣ, ಯೇಸು ಜೆರುಸಲೇಮಿಗೆ ಹೋಗ್ತಾ ಇದ್ರು. ಆಕಾಶದಿಂದ ಅಗ್ನಿಮಳೆ ಸುರಿದು ಇವರನ್ನು, ಈ ಸಮಾರ್ಯದ ಜನರನ್ನು ನಾಶಗೊಳಿಸಲಿ ಎಂಬುದಾಗಿ ಶಿಷ್ಯರು ಮಾತಾಡುವಾಗ ಯೇಸು ತಮ್ಮ ಮನೋಭಾವನೆಯಲ್ಲಿ ನಡೆಯದ ಶಿಷ್ಯರಿಗೆ, ಕೇಡಿಗೆ ಪ್ರತಿಯಾಗಿ ಕೇಡನ್ನು ಬಯಸುವ ಪ್ರತಿಯೊಬ್ಬರಿಗೆ ಖಂಡಿಸಿ ಇಂದಿನ ವಾಚನದಲ್ಲಿ ಮಾತಾಡುತ್ತಾರೆ. ಇವತ್ತು ನಮ್ಮನ್ನೇ ನಾವು ಪರಿಶೀಲಿಸೋಣ. ಕೇಡಿಗೆ ಬದಲಾಗಿ ಕೇಡನ್ನು ಬಯಸುವ ಸ್ವಭಾವ ನಮ್ಮಲ್ಲಿದೆಯಾ? ನೀವು ಎಂಥ ಸ್ವಭಾವಿಗಳೆಂದು ನಿಮಗೆ ತಿಳಿಯದೆ. ಪ್ರಿಯರೇ, ಇವತ್ತು ನಮ್ಮ ಮನೋಭಾವನೆ, ನಮ್ಮ ಮನದಾಲೋಚನೆ ಹೇಗಿದೆ? ಯೇಸು ತಮ್ಮ ಶಿಷ್ಯರಿಗೆ ಕಲಿಸಿಕೊಟ್ಟ ಬೋಧೆಯಾದರೂ ಏನು? ವೈಯಕ್ತಿಕವಾಗಿ ಇವತ್ತು ನಮ್ಮ ಆಲೋಚನೆಗಳನ್ನು ನಾವು ಅವಲೋಕಿಸುವಾಗ ಖಂಡಿತವಾಗಿಯೂ ನನ್ನಲ್ಲಿ, ನಮ್ಮಲ್ಲಿ ಸ್ವಾರ್ಥ, ಅಹಂಕಾರ, ಕೇಡಿಗೆ ಪ್ರತಿಯಾಗಿ ಕೇಡು ಬಯಸುವ, ನಿಂದಿಸುವ, ದೂಷಿಸುವ ಸ್ವಭಾವ, ಆದಾಮನ ಸ್ವಭಾವ ನಮ್ಮ ಮನಸ್ಸಿನಲ್ಲಿ ಮೊದಲು, ನಂತರ ನಮ್ಮ ದೇಹದಲ್ಲಿ ನಮ್ಮ ಅಂಗಗಳ ಮುಖಾಂತರ ಕಾರ್ಯರೂಪಕ್ಕೆ ಬರುತ್ತೆ. ಆದರೆ ಪ್ರಿಯರೇ, ಇದೊಂದು ಪಾಪವಾಗಿದೆ. ಪಾಪ ನಮ್ಮನ್ನು ನಾಶ ಮಾಡುತ್ತೆ. ಪಾಪದಿಂದ ನಮಗೆ ಬಿಡುಗಡೆ ಸಿಗಬೇಕಾದರೆ ನಮ್ಮ ಪಾಪದ ಸ್ವಭಾವದ ಮೇಲೆ ಯೇಸು ಬೆಳಕು, ಅಂದರೆ ಸತ್ಯದ ಅರಿವು ಸಿಕ್ಕಾಗ ಮಾತ್ರವೇ. ಪ್ರಿಯರೇ, ಯೇಸು ಅವರ ಬೋಧನೆಯಲ್ಲಿ ಅಥವಾ ಅವರು ತೋರಿದ ಮಾದರಿ ಏನಾಗಿತ್ತು? ಎಲ್ಲರನ್ನು ಪ್ರೀತಿಸಲು, ಕನಿಕರ, ದಯೆ ತೋರಿಸಲು ಯೇಸು ಕರೆ ಕೊಟ್ಟರು. ಇದು ಯೇಸು ಮಾದರಿಯಾದರು. ಅಪಕಾರ ಮಾಡಿದವನಿಗೆ ಉಪಕಾರ ಮಾಡು, ಶತ್ರುವನ್ನು ಪ್ರೀತಿಸು ಎಂಬುದಾಗಿ ಯೇಸು ಕಲಿಸಿಕೊಟ್ಟ ಮಾದರಿ ಜೀವಿತವಾಗಿದೆ. ಯೇಸು ಬಂದಿರೋದು ಪ್ರಿಯರೇ, ಸಕಲ ಮನುಷ್ಯರ ಜೀವೋದ್ಧಾರಕ್ಕಾಗಿಯೇ ಹೊರತು ನಾಶಕ್ಕಾಗಿ ಅಲ್ಲ. ಅವರನ್ನು ಅವರು ಪಾಪಿಯನ್ನು ಪ್ರೀತಿ ಮಾಡಿದ್ರು, ಪಾಪವನ್ನು ಮಾತ್ರ ದ್ವೇಷಿಸಿದ್ರು.
ಇವತ್ತು ನಮ್ಮಲ್ಲಿ ಈ ಕೆಟ್ಟದ್ದು, ಈ ದುರಾಲೋಚನೆಗಳು ಬರ್ತಾ ಇದ್ದರೆ ನಾವು ಏನು ಮಾಡಬೇಕು? ನಾವು ದೇವರಿಗೆ, ಯೇಸುವಿಗೆ ಶರಣಾಗಬೇಕು. ನಮ್ಮ ಈ ಪಾಪದ ಸ್ವಭಾವದಲ್ಲಿ ನಮಗೆ ಸಹಾಯ ಮಾಡಿರಿ ಪರಿಶುದ್ಧಾತ್ಮರೇ, ಇದನ್ನು ದಮನಗೊಳಿಸಲು ನಮಗೆ ಬೇಕಾದ ಸಹಾಯ ಮಾಡಿರಿ ಎಂದು ನಾವು ಪರಿಶುದ್ಧಾತ್ಮರಲ್ಲಿ ಕೇಳಬೇಕು. ನಾವು ಒಂದು ವೇಳೆ ದೀನರಾಗಿ ಪಶ್ಚಾತ್ತಾಪ ಪಟ್ಟು ಕೇಳೋದಾದರೆ ಖಂಡಿತ ನಾವು ಇದರಲ್ಲಿ ಜಯ ಪಡೆಯಲು ಸಾಧ್ಯ. ಈ ಜಯವನ್ನು ಯೇಸು ತಮ್ಮ ಶಿಲುಬೆಯಲ್ಲಿ ನಮಗೆ ಕೊಟ್ಟಿದ್ದಾರೆ. ಒಂದು ವೇಳೆ ಯೇಸು ನಾನು ನಾವು ಮಾಡಿದ ಸಕಲ ವಿಧದ ಕೇಡಿಗೆ ಅವರು ನಮ್ಮನ್ನು ಶಿಕ್ಷಿಸಿದ್ದರೆ ಅಥವಾ ಪನಿಷ್ಮೆಂಟ್ ನಮಗೆ ಸಿಕ್ಕಿದ್ದರೆ ನಾವು ಯಾರಿವತ್ತು ಉಳಿತಾ ಇದ್ದಿಲ್ಲ. ಪ್ರಿಯರೇ, ಕೀರ್ತನೆ ನೂರ ಮೂರು ಹತ್ತರಲ್ಲಿ ಹೇಳುತ್ತೆ, ದೇವರು ನಮ್ಮನ್ನು ನಮ್ಮ ಪಾಪಕ್ಕೆ ತಕ್ಕಂತೆ ಅವರು ವರ್ತಿಸಲಿಲ್ಲ, ನಮ್ಮ ಅಪರಾಧಗಳಿಗೆ ತಕ್ಕ ಹಾಗೆ ಅವರು ನಮ್ಮನ್ನು ದಂಡಿಸಲಿಲ್ಲ. ನಮ್ಮನ್ನು ಸನ್ಮಾರ್ಗಕ್ಕೆ, ನಮ್ಮೆಲ್ಲರನ್ನು ಅವರಲ್ಲಿಗೆ ತರುವುದಕ್ಕಾಗಿ ನಮ್ಮೆಲ್ಲ ಅಪರಾಧದ ಹೊರೆಯನ್ನು ಯೇಸುವಿನ ಮೇಲೆ ತಂದೆಯಾದ ದೇವರು ಹಾಕಿದ್ರು. ಪ್ರಿಯರೇ, ಇವತ್ತು ಆ ತಂದೆಯಂತೆ ಆ ತಂದೆಯಂತೆ ನಾವು ಮಕ್ಕಳಾಗಬೇಕು. ಅವರು ದಯೆ ತೋರಿಸಿದಂತೆ ನಾವು ದಯೆ ತೋರಿಸುವವರಾಗಬೇಕು. ಅವರು ಪರಿಶುದ್ಧರಾಗಿರುವಂತೆ ನಾವು ಪರಿಶುದ್ಧರಾಗಿರಬೇಕು. ಕ್ರಿಸ್ತ ಯೇಸುವಿನ ಮನೋಭಾವನೆ ನಮ್ಮದಾಗಲಿ. ಕ್ರಿಸ್ತಿಯ ಜೀವಿತದಲ್ಲಿ ಕೇಡಿಗೆ ಪ್ರತಿಯಾಗಿ ಕೇಡು ಅಲ್ಲ, ಬದಲಾಗಿ ಪ್ರೀತಿ, ಕನಿಕರ, ದಯೆ, ಕ್ಷಮೆ, ವಿನಯಶೀಲತೆ ಇವು ನನ್ನ ನಿಮ್ಮ ವಸ್ತ್ರಾಭರಣಗಳಾಗಬೇಕು. ಆಮೇನ್. Praise the Lord.